ಹಾಯ್ ಎಲ್ರಿಗೂ ನಮಸ್ಕಾರ, welcome back to my Lachi recipe vlog. ಹೇಗಿದ್ದೀರ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇದು Satyanarayanapooje vlog ಆಗಿರುತ್ತೆ. ಸೊ ಬೆಳಗ್ಗೆಯಿಂದನೇ vlog ನ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಎದ್ದಿದ ತಕ್ಷಣವೇ ಟೈಮ್ ನೋಡಿದ್ರಲ್ಲ, ಮೂರುವರೆ ಆಗಿದೆ. ಸೊ ಸಂಜೆ ನೈಟು ಮಲಗೋಷ್ಟರಲ್ಲಿ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಲಾಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂತ ಅಪ್ಲೋಡ್ ಮಾಡಿದ್ದೀನಿ ಸತ್ಯನಾರಾಯಣ ಪೂಜೆಗೆ. ಆ್ಯಂಡ್ ಮಾರ್ನಿಂಗ್ ಬೇಗನೆ ಎದ್ದೆ. ಸೊ ಏಕೆ ಅಂತ ಅಂದರೆ ನೈಟು ಟ್ವೆಲ್ ಓ ಕ್ಲಾಕ್ ಮಲಗಿದ್ದು, ಒಬ್ಬಟ್ಟೆಲ್ಲ ಮಾಡಿ ಮಲಗಿಬಿಟ್ವಿ. ಸೊ ಕಸ ಎಲ್ಲ ಗುಡಿಸಿ ಮಾರ್ನಿಂಗ್ ಎದ್ದು ನೆಲ ಒರೆಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. ಸೊ ಎಷ್ಟೊತ್ತಿಗೆ ಎದ್ರೂ ಟೈಮು ಬೇಗನೆ ಹೋಗ್ಬಿಡುತ್ತೆ. ಅದರಲ್ಲೂ ನಾನೇ ಇವಾಗ ಅಡುಗೆ ಎಲ್ಲ ಮಾಡಬೇಕಾಗಿರೋದ್ರಿಂದ, ಸೊ ಪೂಜೆಗೂ ನಾವೇ ಕುತ್ಕೊಬೇಕಾಗಿರೋದ್ರಿಂದ ತುಂಬಾ ಬೇಗ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸೊ ಬೇಗ ಎದ್ದೆ. ಹಾಗಾಗಿ ಬೇಗ ಎದ್ದು ಇನ್ನು ಸ್ಟವ್ವೆಲ್ಲ ಫಸ್ಟು ಒರೆಸ್ಬಿಟ್ಟು ಸೊ ಸ್ಲ್ಯಾಬು ಕಿಚನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಆಮೇಲೆ ನಂತರ ನೈಟೇ ನಾವು ಏನು ಕಸ ಎಲ್ಲ ಹೊಡೆದ್ಬಿಟ್ಟು ಮಲಗಿತ್ತು. ಸೊ ಬೆಳಗ್ಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಎದ್ದು ನೆಲ ಒರೆಸ್ಕೊಳ್ಳೋಣ ಅಂತ ನೈಟ್ ಅವರ್ಸ್ ಮಲ್ಗೋಣ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ, ಸ್ವಲ್ಪ ಟಯರ್ಡ್ ಆದಂಗೆ ಆಗಿತ್ತು. ಸೊ ಹಾಗಾಗಿ ಬೆಳಗ್ಗೆ ಎದ್ದು ನೆಲ ಒರೆಸ್ತಾ ಇದ್ದೀನಿ. ಸೊ ಅಕ್ಕವರೆಲ್ಲ ಮಲಗಿದ್ದಾರೆ ಇನ್ನು. ಸೊ ಹಾಗಾಗಿ ಅವರನ್ನು ಎಬ್ರಿಸೋದು ಬೇಡ, ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ಒಂದು ಫೋರ್ ಓ ಕ್ಲಾಕ್ ಫೋರ್ ತರ್ಟಿಗೆ ಎಬ್ರಿಸೋಣ ಅಂದ್ಬಿಟ್ಟು ಸೊ ನಾನು ಎದ್ದು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ನೆಲ ಎಲ್ಲ ಒರೆಸ್ಕೊಂಡೆ. ಸೊ ಅಕ್ಕೋರು ಪಾಪ ಅವ್ರಿಗೂ ಸ್ಟ್ರೈನ್ ಆದಂಗೆ ಆಗಿತ್ತು. ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಸೊ ನಾನು ಅಕ್ಕೋರೆಲ್ಲ ಒಟ್ಟಿಗೆ ಒಂದೇ ಸಲ ಮಲಗಿದ್ದು ಹನ್ನೆರಡು ಗಂಟೆಗೆ. ಸೊ ಹಾಗಾಗಿ ಅವ್ರನ್ನ ಸ್ವಲ್ಪ ಲೇಟಾಗಿ ಎಬ್ರಿಸೋಣ ಅಂತ ಎಬ್ರಿಸ್ತಾ ಇದ್ದೀನಿ.
ಹಾಂ ಯಮ್ಮವ್ವ ಎದಳೆ ಅಮ್ಮವ್ವ. ಓಯ್ ತಿಮ್ಮಕ್ಕ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಅಕ್ಕೋರೆಲ್ಲ ಪಾಪ ಹಂಗೆ ಸ್ಟ್ರೈನ್ ಆದಂಗೆ ಆಗಿ ಪಾಪ ಅವರು ರೂಮಲ್ಲಿ ಹೋಗು ಮಲಗಿಲ್ಲ, ಅವರಿಗೆ ಒಬ್ಬಟ್ಟು ಸುಡೋಷ್ಟೊತ್ತಿಗೆ ಟೈಮ್ ಆಗೋಯ್ತು. ಸೊ ಹಾಗಾಗಿ ನನ್ನ ಅಕ್ಕ ಸೋಫಾ ಮೇಲೆ ಆ್ಯಂಡ್ ನನ್ನ ದೊಡ್ಡಕ್ಕ ಹಾಗೆ ನೆಲದ ಮೇಲೇ ಮಲಗಿಬಿಟ್ಟಿದ್ದಾರೆ. ಸೊ ಎಬ್ರಿಸ್ತಾ ಇದ್ದೆ, ಕಿಚನೆಲ್ಲ ಒರೆಸಿದ್ದಾಯಿತು. ಸೊ ಹಾಲೊಂದು ಒರೆಸ್ಕೊಂಬಿಡೋಣ ಅಂದ್ಬಿಟ್ಟು ಅವ್ರನ್ನ ಎಬ್ರಿಸ್ತಾ ಇದ್ದೆ. ಹಾಗೆ ಸೋಫಾ ಎಲ್ಲ ಒಂಚೂರು ಜರುಗಿಸೋದಿತ್ತು, ಯಾಕೆ ಅಂದರೆ ಸ್ವಲ್ಪ ಹಾಲಲ್ಲೇ ಅಲ್ವಾ ಸತ್ಯನಾರಾಯಣ ಪೂಜೆನ ಪೂಜಿಸ್ಬೇಕಾಗಿರೋದು. ಸೊ ಹಾಗಾಗಿ ಸ್ವಲ್ಪ ಸ್ಪೇಸು ಇರಲಿ ಅಂದ್ಬಿಟ್ಟು ಎಲ್ಲನೂ ಜರುಗಿಸ್ತಾ ಇದ್ದೆ. ಆ್ಯಂಡ್ ಅಮ್ಮನೂ ಸಹ ಎದ್ದು ಬಂದರು.
ನೋಡು, ಎಳಿಬೇಕು. ಹ್ಞೂ, ನೋಡಮ್ಮ, ಹಂಗೆ ಎಳಿ ಅಂತವಳೆ.
ಏಯ್ ತಳ್ರಿ ಯಾಕೆ ಹೊಸ್ಮನೆ ಕತ್ತೀನಿ ಅಂದ್ರ
ಅದು ಹಚ್ಚಿರ ಕಡೆ.
ಎಲ್ಲಿಗಿಡಬೇಕಮ್ಮ ಇಲ್ಲಿಯ?
ಹ್ಞೂ, ಯಮಕ್ಕ ಯಮಕ್ಕ, ಎದೋಳಿ ಸರಿ ಒಬ್ರು ಸರಿ.
ಅಯ್ಯೋ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ನಾನೆಲ್ಲ ಹಾಲೆಲ್ಲ ಒರೆಸ್ಕೊಂಡು ಬರ್ತಾಯಿದ್ದೆ. ಅಕ್ಕೋರು ಹಂಗಂಗೆ ಮಲಗ್ತಾಯಿದ್ರು. ಸೊ ಅವತ್ತಂತೂ ತುಂಬಾ ಚಳಿ ಇತ್ತು ಪಾಪ, ಹಾಗಾಗಿ ಅವರು ಎಬ್ರಿಸ್ದಂಗೆಲ್ಲ ಮಲಗೋದು ಈ ಥರ ಮಾಡ್ತಾಯಿದ್ರು. ಫೈನಲಿ ನನ್ನ ಚಿಕ್ಕಕ್ಕ ಎದ್ದೊಳ್ತಾ ಆದ್ರೂ ಅವನು ಯಾರು ಚಿಟ್ಟೆ ಬಿಡಲಿಲ್ಲ. ಸೊ ನಾವು ಲೈಟ್ ಹಾಕಿಲ್ಲ, ಲೈಟ್ ಹಾಕ್ಬಿಟ್ಟು ಎದ್ದೊಳಿದ್ವಲ್ಲ, ಸೊ ಅವನು ಬಿಡಲಿಲ್ಲ, ಅವನು ಎದ್ದು ಸ್ಟಾರ್ಟ್ ಮಾಡ್ದ ಬಡ್ಕೊಳಕ್ಕೆ. ಹಾಗಾಗಿ ನನ್ನ ಚಿಕ್ಕಕ್ಕ ಎದ್ದರು ಅವನ್ನ ವಾಕ್ ಕರ್ಕೊಂಡು ಹೋಗೋಕ್ಕೆ ಅಂದ್ಬಿಟ್ಟು ನಾನು ದೊಡ್ಡಕ್ಕ ಹೋಗಿ ಮತ್ತೆ ರೂಮಲ್ಲಿ ಮಲಗಿದ್ರು. ಸೊ ನಾನು ಅಷ್ಟರಲ್ಲಿ ನೆಲ ಎಲ್ಲ ಒರೆಸ್ಕೊಂಡು, ಸೊ ಅಮ್ಮ ಇಲ್ಲಿ ನೋಡ್ತಾ ಇರ್ಬೋದು ಬಾಗಿಲಿಗೆಲ್ಲನೂ ಅರ್ಶಿನ ತಿಕ್ಬಿಟ್ಟು, ಸೊ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಇಡ್ತಾ ಇದ್ದಾರೆ. ಸೊ ನಾನೆಲ್ಲ ನೆಲ ಎಲ್ಲ ಒರೆಸಿ ಆಚೆ ಎಲ್ಲ ಬಾಗಿಲೆಲ್ಲ ತೊಳ್ಕೊಂಡು ರೆಡಿ ಮಾಡಿದ್ವಿ. ಅಮ್ಮ ರಂಗೋಲಿ ಎಲ್ಲ ಬಿಟ್ಟು ಅಮ್ಮನೂ ರೆಡಿ ಮಾಡ್ತು. ಪಾಪ ನನಗೆ ನೋಡ್ತಿದ್ರೆ ಅಯ್ಯೋ ಅನ್ನಿಸ್ತಿತ್ತು ವೀಡಿಯೋದಲ್ಲಿ ನೋಡ್ತಾಯಿದ್ರೆ. ಅವ್ರನ್ನ ಮಲಗೋಕ್ಕೆ ಬಿಡ್ತಾಯಿಲ್ಲ, ಎದೋಳು ಎದೋಳು ಅಂತ ಎಬ್ರಿಸ್ತಾ ಇದ್ದೆ. ಯಾಕೆ ಅಂದರೆ Satyanarayanapooje ಅಂದಮೇಲೆ ತುಂಬಾ ತುಂಬಾ ಕೆಲಸ ಇರುತ್ತೆ. ಸೊ ನಿಮಗೆ ಯಾರ ಮನೆಗಾನ Satyanarayanapooje ಮಾಡಿದರೆ ಗೊತ್ತಾಗುತ್ತೆ ಅಂತ ಅಂದ್ಕೊಳ್ತೀನಿ. ಏಕೆಂದರೆ ಅಷ್ಟು ಕೆಲಸ. ಪಾಪ ಅಕ್ಕವ್ರನ್ನ ಈಗ ವೀಡಿಯೋದಲ್ಲಿ ನೋಡ್ಕೊಂಡು ನೋಡ್ತಿದ್ರು ನನಗೆ ನಗು ಬರ್ತಿತ್ತು. ಸೊ ಅವ್ರನ್ನ ಮಲಗೋಕ್ಕೆ ಬಿಡ್ತಾ ಇರಲಿಲ್ಲ, ಎದೋಳು ಎದೋಳು ಅಂತಿದ್ದೆ. ಅದರಲ್ಲೂ ನನ್ನ ಚಿಕ್ಕಕ್ಕಂಗೆ ತುಂಬಾ ಚಳಿ ಅಂತಿದ್ಲು. ನಮ್ಮನೆಗೆ ಅವತ್ತಿನ ದಿವಸ ಸಖತ್ತು ಚಳಿ ಇತ್ತು ನಿಜವಾಗ್ಲೂ. ಪಾ ಇನ್ನು ಅಲ್ಲಿ ಅಮ್ಮ ರಂಗೋಲಿ ಎಲ್ಲ ಬಿಟ್ಟು ಆಚೆ ಸ್ಟೇರ್ ಕೇಸ್ ಆಗಿರ್ಬೋದು ಮೇಲಿಂದ ಎಲ್ಲ ನಾನು ಎಲ್ಲನೂ ತೊಳ್ಕೊಟ್ಟೆ. ಅಮ್ಮ ರಂಗೋಲಿ ಎಲ್ಲ ಬಿಟ್ಟು ಬಂದರು. ಸೊ ಈ ಕಡೆ ಬಂದರೆ ನೋಡ್ತಾ ಇರ್ಬೋದು ನನ್ನ ಹಸ್ಬೆಂಡ್ ಎಲ್ಲನೂ ಸಹ ಕ್ಲೀನ್ ಮಾ ಅದು ಕೊತ್ತಂಬರಿ ಪುದೀನ ಎಲ್ಲ ತೊಳೆದು ಕೊಡ್ತಿದ್ದಾರೆ. ಅಕ್ಕ ಎಲ್ಲ ಹಚ್ಕೊಳ್ತಾ ಇದ್ದಾಳೆ. ಸೊ ಒಬ್ಬಟ್ಟು ನೋಡ್ತಾ ಇರ್ಬೋದು, ಎಲ್ಲನೂ ಸುಟ್ಟಿ ನೈಟೇ ಇಟ್ಟಿದ್ವಿ. ಈ ಥರ ರೆಡಿ ಮಾಡ್ಕೊಂಡ್ವಿ. ನಂತರ ನಾನು ಸೊ ಮಖ ಕೈಕಾಲೆಲ್ಲ ತೊಳ್ಕೊಂಡು ಸೊ ಪೂಜೆ ಮಾಡ್ತಾಯಿದ್ದೀನಿ ಸ್ಟವ್ಗೆ. ಫಸ್ಟು ನಮ್ಮ ಕಡೆ ಇದೇ ರೀತಿಯೇ ಏನಾದರೂ ಒಂದು ಫಂಕ್ಷನ್ ಅಂದಾಗ ಹೊಸ ಸ್ಟವ್ ಅಂತಲ್ಲ, ಯಾವುದೇ ಒಂದು ತುಂಬ ಜಾಸ್ತಿ ಜಾಸ್ತಿ ಕ್ವಾಂಟಿಟಿಲಿ ಅಡುಗೆ ಮಾಡ್ತಾಯಿದ್ದೀವಿ ಅಂದರೆ ಸೊ ಈ ಥರ ಸ್ಟವ್ಗೆ ಪೂಜೆ ಮಾಡಬೇಕಾಗುತ್ತೆ. ಏನೇ ತೊಂದರೆ ಆಗಲಿ ನನಗೆ ಅಡುಗೆ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳಿಕೊಂಡು ಪೂಜೆ ಮಾಡೋದು. ಸೊ ಈ ಥರ ಪೂಜೆ ಎಲ್ಲ ಮಾಡಿದೆ. ನಂತರ ಪಾತ್ರೆನ ಇಕ್ಕಿ ಪಲಾವು ಸಹ ರೆಡಿ ಮಾಡ್ತಾಯಿದ್ದೀನಿ. ಸೊ ನಮ್ಮನೆಗೆ ಹೇಗೆ ಅಂದರೆ ನನ್ನೇ ಬಿಡೋದು ಅಡುಗೆ ಮಾಡೋಕ್ಕೆ. ಏಕೆಂದರೆ ನಾನು ಅಡುಗೆಯಲ್ಲಿ ಸ್ವಲ್ಪ ಮೇಲಿರ್ತೀನಿ, ಮಾಡೋವಾಗ ಜಾಸ್ತಿ ಆಗಿರ್ಬೋದು, ಜಾಸ್ತಿ ಕ್ವಾಂಟಿಟಿಲಿ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿ ಮಾಡ್ತೀನಿ ಅಂದ್ಬಿಟ್ಟು ನೀನೇ ಮಾಡು ನೀನೇ ಮಾಡು ಅಂತಾರೆ. ಸೊ ಎಲ್ಲ ಹೆಲ್ಪ್ ಮಾಡಿಕೊಡ್ತಾರೆ, ಅಡುಗೆಗೆ ಮಾತ್ರ ನನ್ನೇ ಬಿಡ್ತಾರೆ ಈ ಥರ. ಸೊ ಹಾಗಾಗಿ ನಾನೇ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಪಲಾವ್ಗಿಟ್ಟೆ, ನಂತರ ಈ ಕಡೆ ಸೈಡು ಹುಳ್ಳಿಕಾಯಿ ಪಲ್ಯಕ್ಕೆ ಹುಳ್ಳಿಕಾಯಿ ಮತ್ತು ಹೆಸ್ರು ಕಾಳನ್ನ ಬೇಯಕ್ಕೆ ಇಟ್ಟಿದ್ದೀವಿ. ಸೊ ನನ್ನ ಹಸ್ಬೆಂಡು ಸಹ ಹೆಲ್ಪ್ ಮಾಡ್ತಾಯಿದ್ದಾರೆ. ಐನೂರು ಒಂದು ಎಂಟು ಗಂಟೆ ಎಂಟೂವರೆಗೆ ಈ ಥರ ಬರ್ತೀನಿ ಅಂತ ಹೇಳಿದರು. ಸೊ ಅಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ಅಡುಗೆನ ರೆಡಿ ಮಾಡ್ತಾಯಿದ್ದೀವಿ. ಸೊ ವಿಡಿಯೋನ ಸ್ವಲ್ಪ ಫಾಸ್ಟಲ್ಲಿ ಇಟ್ಟಿದ್ದೀನಿ, ಯಾಕೆ ಅಂದರೆ ನಿಮಗೂ ನೋಡೋರಿಗೆ ಬೇಜಾರಾಗಬಾರ್ದು ಅಂದ್ಬಿಟ್ಟು ಸ್ವಲ್ಪ ಫಾಸ್ಟಲ್ಲಿ ಇಟ್ಟಿದ್ದೀನಿ. ಸೊ ಹಾಗಾಗಿ ಆ್ಯಂಡ್ ಪಲಾವ್ಗೆಲ್ಲ ನಾನೇ ರೆಡಿ ಮಾಡ್ತಾಯಿದ್ದೀನಿ. ಅಕ್ಕೋರಂತೂ ಎಲ್ಲನೂ ಸಹ ಹಚ್ಚಿ ಕೊಡ್ತಾಯಿದ್ದಾರೆ. ನನ್ನ ದೊಡ್ಡಕ್ಕ ಆರು ಗಂಟೆಗೆ ಎದ್ದು ಬಂದಿದ್ದು ಕೊಡಗುನು. ಸೊ ನಾನು ನಾಲ್ಕು ಗಂಟೆಯಿಂದ ಎಬ್ರಿಸೋಕ್ಕೆ ಟ್ರೈ ಮಾಡಿದೆ, ನನ್ನ ದೊಡ್ಡಕ್ಕ ಎದ್ದೊಳಲಿಲ್ಲ, ಹೋಗಿ ರೂಮಲ್ಲಿ ಪಾಚಿ ಮಾಡಿದ್ರು ತಿರ್ಗಾ. ನನ್ನ ಚಿಕ್ಕಕ್ಕ ಎದ್ದು ಪಾಪ ಕೆಲಸ ಮಾಡಿ ಕೊಟ್ಟರು. ಆರು ಗಂಟೆಗೆ ಎದ್ದು ಬಂದ್ರೂ ನನ್ನ ದೊಡ್ಡಕ್ಕ ಪಾಪ ಪಾತ್ರೆ ಎಲ್ಲ ತೊಳ್ಕೊಂಡು ಅವರೂ ಸಹ ಎಲ್ಲ ತರಕಾರಿ ಅದು ಎಲ್ಲ ಹಚ್ಚಿ ಕೊಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು ಇಲ್ಲಿ ದೊಡ್ಡಕ್ಕ ಕಾಯಿ ತುರಿತಾ ಇದ್ದಾರೆ. ನನ್ನ ಚಿಕ್ಕಕ್ಕ ಬಜ್ಜಿ ಮೆಣಸಿನ್ಕಾಯಿಗೆ ಬಜ್ಜಿನ ಹಚ್ತಾ ಇದ್ದಾರೆ. ಅಮ್ಮ ಸೊ ಇದು ಇದು ಕೋಸಂಬರಿಗೆ ಸೌತೆಕಾಯಿ ಹಚ್ಕೊತಾ ಇದ್ದಾರೆ ಈ ಥರ ನೋಡಿ ಗೈಸ್. ಸೊ ಅಡುಗೆ ಮಾಡೋದು ಫುಲ್ ವೀಡಿಯೋ ನಾನು ತುಂಬ ಲೆಂತಿ ಆಗುತ್ತೆ ಅಂತ ಕಟ್ ಮಾಡಿದೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಪಲಾವೆಲ್ಲ ದಮ್ ಕೊಟ್ಟು ಆಯಿತು, ಪಲಾವು ರೆಡಿಯಾಗಿದೆ ಆ್ಯಂಡ್ ರಸಮ್ ರೆಡಿ ಆಯಿತು. ಸೊ ಇನ್ನು ಈ ಕಡೆ ಬಂದರೆ ಸೊ ಹುಳ್ಳಿಕಾಯಿ ಪಲ್ಯ, ಸಾರಿ ಹಾಂ ಹುಳ್ಳಿಕಾಯಿ ಪಲ್ಯನೂ ರೆಡಿಯಾಗಿದೆ. ಆ್ಯಂಡ್ ಸೊ ಈ ಕಡೆ ರೈಸ್ಗೆ ಇಟ್ಟಿದ್ದಾರೆ ಆ್ಯಂಡ್ ಈ ಕಡೆ ಕೋಸಂಬರಿಗೆಲ್ಲ ಒಗ್ಗರಣೆ ಮಾಡಿ ಇಟ್ಟಿದ್ದಾರೆ. ಸೊ ಲೇಟಾಗಿ ಕಲಿಸ್ಕೊಳ್ಳೋಣ, ಬೇಗ ಬೇಡ ಅಂದ್ಬಿಟ್ಟು ಎಲ್ಲನೂ ಒಗ್ಗರಣೆ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ಬಜ್ಜಿಗೆ ಲೇಟಾಗಿ ಪೂಜೆ ಎಲ್ಲ ಆತಾಯ್ತು, ಇನ್ನೇನು ಇನ್ನೊಂದು ಅರ್ಧ ಗಂಟೆಯಲ್ಲಿ ಫಿನಿಶ್ ಆಗುತ್ತೆ ಪೂಜೆ ಅನ್ನೋ ಅನ್ನೋವಾಗ ಬಜ್ಜಿ ಎಲ್ಲ ಫ್ರೈ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಎಲ್ಲ ಹಚ್ಚಿಟ್ಟು ಕಲಸಿ ಇಟ್ಟಿದ್ದಾರೆ. ಸೊ ಇನ್ನು ಐನೂರು ಸಹ ಬಂದರು. ಎಂಟೂವರೆಗೆ ಬರ್ತೀನಿ ಅಂದವರು ತುಂಬ ಲೇಟಾಗಿ ಬಂದುಬಿಟ್ರು, ಎಂಟು ಮುಕ್ಕಾಲು ಈ ಥರ ಆಗಿತ್ತು. ಆವಾಗ ಬಂದು ಅವ್ರೇನು ಗೊತ್ತಾ, ನಾವೇನೊಂದು ಹಾಫ್ ಆನ್ ಅವರಲ್ಲಿ ರೆಡಿಯಾಗಿ ಮಾಡಿಬಿಡ್ತೀವಿ ಅಂದ್ಬಿಟ್ಟು ಅವರು ಸೊ ಅಷ್ಟರಲ್ಲಿ ಬಂದು ಪಟ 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 ಅಂತ ಎಲ್ಲನೂ ಸಹ ರೆಡಿ ಮಾಡಿಕೊಂಡ್ರು. ಸೊ ನೆಲ ಬೆಳಗ್ಗೆನೇ ಒರೆಸಿದ್ದೆ, ಆದ್ರೂ ನಾವು ಅಡುಗೆ ಎಲ್ಲ ಮಾಡಿದ್ವಲ್ಲ ಅಲ್ಲಿ. ಸೊ ಹಾಗಾಗಿ ನನ್ನ ಅಕ್ಕ ಇನ್ನೊಂದ್ಸಲ ಒರೆಸ್ಬಿಟ್ಟು ಕೊಟ್ಟಳು. ಸೊ ಐನವರು ಸಹ ಎಲ್ಲ ರೆಡಿ ಮಾಡಿದ್ರು. ಆ್ಯಂಡ್ ನಾನು ಸಹ ರೆಡಿಯಾಗಿ ಪೂಜೆನ ಮಾಡ್ತಾಯಿದ್ದೀನಿ. ಮನೆ ದೇವ್ರಿಗೆ ಮನೆ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ದೀಪ ಹಚ್ಬಿಡೋಣ ದೇವ್ರ ಮನೇಲಿ ಅಂದ್ಬಿಟ್ಟು ದೀಪ ಹಚ್ಚಿದೆ ಮನೆಗೆ. ಫಸ್ಟು ದೇವ್ರ ಮನೆಗೆಲ್ಲ ದೀಪ ಹಚ್ಬಿಟ್ಟು ಆಮೇಲೆ ಪೂಜೆ ಕುತ್ಕೊಳಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಫಸ್ಟ್ ದೀಪ ಎಲ್ಲ ಹಚ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಸಹ ರೆಡಿಯಾಗಿದ್ದಾರೆ ಆ್ಯಂಡ್ ನಾನು ರೆಡಿ ಆದೆ. ನನ್ನ ಮಕ್ಕಳು, ಪುಟಾಣಿ ಮಕ್ಕಳು ಎಲ್ಲರನ್ನೂ ರೆಡಿ ಮಾಡಿ ರೆಡಿ ಆಗ್ತಾಯಿದ್ದಾರೆ. ಸೊ ನನ್ನ ಅಕ್ಕನ ಮಕ್ಕಳು ಎಲ್ಲರಿಗೂ ಸಹ, ನನ್ನ ಮಗಳಿಗೆ, ನನ್ನ ಅಕ್ಕನ ಮಕ್ಳಿಗೆ ಎಲ್ಲರಿಗೂ ಅಮ್ಮ ರೆಡಿ ಮಾಡಿದ್ರು ಕೂತ್ಕೊಂಡು, ಎಲ್ಲರಿಗೂ ಸಹ ಸ್ನಾನ ಮಾಡಿಸಿ ಅಮ್ಮನೇ ರೆಡಿ ಮಾಡಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ಊರಿಂದ ನೆಂಟರುಗಳು ಸಹ ಎಲ್ಲರೂ ಬಂದರು ಪೂಜೆಗೆ, ತುಂಬ ಖುಷಿ ಆಯಿತು. ಸೊ ಅವರೆಲ್ಲ ಬಂದಿದ್ದು. ಆ್ಯಂಡ್ ಮನೆಗೆ ಪೂಜೆ ಎಲ್ಲ ಮುಗಿಸಿ ಸೊ ಪೂಜೆ ಕೂತ್ಕೊಂಡಿದ್ದು ನಾವು. ಇನ್ನು ಅಡುಗೆನೂ ಎಲ್ಲ ರೆಡಿಯಾಗಿದೆ. ಸೊ ಇನ್ನೊಂದು ಸ್ವಲ್ಪ ಸ್ವಲ್ಪ ಅಂದರೆ ಆಯಿಲಲ್ಲಿ ಫ್ರೈ ಮಾಡೋಂಥದ್ದು ಹಪ್ಳ ಆ್ಯಂಡ್ ಬಜ್ಜಿ ಈ ಥರದ್ದು ಮಾತ್ರ ಪೆಂಡಿಂಗ್ ಇಟ್ಕೊಂಡ್ವಿ. ಏಕೆ ಅಂದರೆ ಸೊ ಇನ್ನಲ್ಲಿ ನಮ್ಮ ಪೂಜೆ ಮುಗಿಯೋದು ಒಂದು ಟೂ ತ್ರೀ ಅವರ್ಸ್ ಆಗುತ್ತೆ. ಸೊ ಇಷ್ಟು ಬೇಗ ಪಲ್ಯ ಎಲ್ಲ ಮಾಡಿಟ್ಬಿಟ್ರೆ ಸ್ವಲ್ಪ ಸಾರಿ ಆಯಿಲಲ್ಲಿ ಫ್ರೈ ಮಾಡೋಂಥದ್ದೆಲ್ಲ ಮಾಡಿಟ್ರೆ ಹಪ್ಳ ಬಜ್ಜಿ ಎಲ್ಲ ಸುಮ್ಮನೆ ಒಂಥರ ಮೆತ್ತಗಾಗುತ್ತೆ, ಚೆನ್ನಾಗಿರಲ್ಲ ಬಜ್ಜಿ ಎಲ್ಲ ಅಂದ್ಬಿಟ್ಟು ಅಕ್ಕ ಏನಂದರು, ಇನ್ನೇನು ಇನ್ನೊಂದು ಹಾಫ್ ಆನ್ ಅವರಲ್ಲಿ ಮುಗಿಯುತ್ತಲ್ಲ, ಆವಾಗ ನಾವು ಕೋಸಂಬರಿ ಎಲ್ಲ ಆಗಿರ್ಬೋದು ಆ್ಯಂಡ್ ಬಜ್ಜಿ ಎಲ್ಲ ಆವಾಗ ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ, ಸೊ ಅಂಥವ್ರಿಗೂ ಬೇಡ ಅಂತ ಅಂದ್ಬಿಟ್ಟು ಅಕ್ಕ ಆ ಥರ ಅಂದರು. ಸರಿ ಅಂದ್ಬಿಟ್ಟು ನಾನು ಪಲಾವು ಮತ್ತು ರಸಮ್ಮು ಇದನ್ನು ಮಾಡಿಬಿಟ್ಟು ಮಾತ್ರ ನಾನು ರೆಡಿಯಾಗಿ ಪೂಜೆಗೆ ಬಂದಿದ್ದು. ಸೊ ಇನ್ನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರು ಐನವರು. ತುಂಬ ವಿಡಿಯೋ ಏನು ನಾನು ಹಾಕೋಕೆ ಹೋಗೋಲ್ಲ, ಲೆಂತಿ ಆಗೋಗುತ್ತೆ ಫುಲ್ಲು ವಿಡಿಯೋ ಹಾಕಿದ್ರೆ ಅಂದ್ಬಿಟ್ಟು ಸೊ ಶಾರ್ಟಾಗಿ ಹಾಕಿರ್ತೀನಿ. ಸೊ ಫಸ್ಟು ಐನವರು ದೇವ್ರ ಹತ್ರ ಪೂಜೆ ನೋಡ್ತಾ ಇರ್ಬೋದು, ನೀವು ನೋಡಿದ್ರಲ್ಲ ಅಲಂಕಾರ ಎಲ್ಲ ಯಾವ ರೀತಿ ಇತ್ತು ಅಂತ. ಸೊ ಚೆನ್ನಾಗಿ ಅಲಂಕಾರ ಮಾಡಿಕೊಟ್ಟಿದ್ರು. ಸೊ ನೀವು ಏನಾದರೂ Satyanarayanapooje ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಸೊ ಇವ್ರ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ನೀವು ಬೇಕಾದರೆ ಕಾಂಟ್ಯಾಕ್ಟ್ ಮೂಲಕ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಸಹ ಮಾಡಿಸ್ಕೊಬೋದು. ತುಂಬಾ ಕಮ್ಮಿ ಬೆಲೆಯಲ್ಲಿ ಮಾಡಿಕೊಡ್ತಾರೆ ಆ್ಯಂಡ್ ಚೆನ್ನಾಗೂ ಪೂಜೆ ಮಾಡ್ತಾರೆ, ಅಲಂಕಾರ ಆಗಿರ್ಬೋದು ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ನೀವೆಲ್ಲ ನೋಡಿರ್ಬೋದು ಅಂದ್ಕೊಳ್ತೀವಿ, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ನಾನು ಒಂದು ಒಂದು ಸ್ಟೆಪ್ಪಲ್ಲಿ ಆ್ಯಂಡ್ ಎರಡು ಸ್ಟೆಪ್ಪಲ್ಲಿ ಸೀರೆ ಉಡ್ಸೋದನ್ನ ಹಾಕಿದ್ದೆ. ಅದು ಚೆನ್ನಾಗೂ ವ್ಯೂಸ್ ಆಯಿತು. ಸೊ ಅದನ್ನು ನನಗೆ ಮಾಡಿಕೊಟ್ಟಿದ್ದು ಇದೇ ಐನೂರೇ.
ಹೇಗೆ ಉಡ್ಸೋದು ಅಂದ್ಬಿಟ್ಟು ಚೆನ್ನಾಗಿ ಸಿಂಪಲ್ಲಾಗಿ ಹೇಳ್ಕೊಟ್ರು, ಒಂದು ಸ್ಟೆಪ್ಪಲ್ಲಿ ಆ್ಯಂಡ್ ಎರಡು ಸ್ಟೆಪ್ಪಲ್ಲಿ. ಸೊ ಚೆನ್ನಾಗಿ ವ್ಯೂಸ್ ಆಯಿತು, ಅದು ನಂಗೆ ತುಂಬ ಖುಷಿ ಆಯಿತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಸೊ ಅದೊಂದು ವಿಡಿಯೋ ಮಾಡಿಕೊಡಿ ಐನೋರೆ ಅಂತ ಕೇಳಿದ್ದಕ್ಕೆ ಪಾಪ ಅವರು ನಮ್ಮ ಮನೆಗೆ ಬಂದು ಮಾಡಿಕೊಟ್ಟಿದ್ರು. ಇನ್ಯಾರೂ ಅಲ್ಲ, ನಮ್ಮ ದೇವಸ್ಥಾನದ ಪುರೋಹಿತರೇ ಇವರು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಗೈಸ್, ನೀವು ಯಾರಾದರೂ ಅಂದರೆ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಸೊ ಸ್ಕ್ರೀನ್ ಮೇಲೆ ಅವ್ರ ನಂಬರ್ನ ಕೊಟ್ಟಿರ್ತೀನಿ. ಸೊ ನೀವು ಸಹ ಇಲ್ಲೇ ಸುತ್ತ ಬೆಂಗಳೂರಲ್ಲಿ ಯಾರಾದರೂ ಇರ್ತಾರೆ, ಸೊ ಕಮ್ಮಿ ಬೆಲೆಯಲ್ಲೇ ಸತ್ಯನಾರಾಯಣ ಪೂಜೆನ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಹಾಗೆ ಅಲಂಕಾರನೂ ಆಗಿರ್ಬೋದು, ನೀವೇ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿದೆ ಅಂತ, ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಒಂದ್ಸಲ ನೀವು ಸಹ ಮಾಡ್ಸಂಗಿದ್ರೆ ನಾನು ಹೇಳಿದ್ದು, ಸೊ ನಂಬರ್ ಕೊಟ್ಟಿರ್ತೀನಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ ನೀವು ಮಾಡಿಸ್ಕೊಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಪೂಜೆ ಎಲ್ಲ ಆಗ್ತಾಯಿದೆ ಆ್ಯಂಡ್ ಹೋಮನೂ ಸಹ ಆಗುತ್ತೆ. ಸಿಂಪಲ್ಲಾಗಿ ಮಾಡಬೇಕು ಅಂದ್ಕೊಂಡ್ವಿ, ಬಟ್ ಐನವ್ರು ಏನು ಹೇಳಿದ್ರು, ನಾವು ಇದು ಮೂರನೇ ವರ್ಷದ್ದು ವಾರ್ಷಿಕ ಇದು ಸಾರಿ Satyanarayanapooje ಮಾಡ್ತಾ ಇರೋದು. ಸೊ ಮೂರನೇ ವರ್ಷದ್ದು ನೀವು ಪೂರ್ಣಾಹುತಿ ಎಲ್ಲ ಮಾಡಿ ಅದನ್ನು ಕ್ಲೋಸ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು. ಸೊ ಹೋಮ ಎಲ್ಲ ಮಾಡಿಸ್ಬೇಕಾಗತ್ತೆ ಅಂತ, ಸೊ ಹಾಗಾಗಿ ಮಾಡಿಸ್ತಾ ಇದ್ದೀವಿ. ಮೂರನೇ ವರ್ಷದ್ದು ನಾವು ಸಿಂಪಲ್ಲಾಗಿ ಫೋಟೋ ಇಕ್ಕಿ ಪೂಜೆ ಮಾಡಿ ಬಿಡೋಣ ಬಿಡೋಣ ಅಂದ್ಕೊಂಡ್ವಿ, ಬಟ್ ಐನವ್ರು ಈ ಥರ ಹೇಳೋದ್ರಿಂದ ಸೊ ನಾವು ಪೂಜೆ ಎಲ್ಲ ಈ ಥರ ಮಾಡಬೇಕಾಯಿತು. ಇನ್ನು ಫಸ್ಟು ಪೂಜೆ ಎಲ್ಲ ಮಾಡಿ ಆಮೇಲೆ ಹೋಮನೂ ಸಹ ಮಾಡ್ತಾಯಿದ್ದಾರೆ. ಸೊ ಹೋಮ ಎಲ್ಲ ಮಾಡಿದವಾಗ ಅಕ್ಕನ ಸ್ವಲ್ಪ ಸಜ್ಜಿಗೆ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಸೊ ನನ್ನ ಅಕ್ಕ ಸಜ್ಜಿಗೆನೂ ಸಹ ಮಾಡಿದ್ಲು, ಸಜ್ಜಿಗೆ ಎಲ್ಲ ಮಾಡಿಕೊಟ್ರು. ಸೊ ಹೋಮ ಎಲ್ಲ ಆಯಿತು ಆ್ಯಂಡ್ ಫೈನಲಾಗಿ ಪೂಜೆ ಸಹ ಆಯಿತು.
ಗೋವಿಂದ Satyanarayana ಸ್ವಾಮಿ ಪಾದಾರವಿಂದ ಗೋವಿಂದ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದ, ಶನೈಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದ, ಜಯಾನಸ್ ಭಾರತ ಪತಿ ಹರ ಹರ ಮಹಾದೇವ ಶಂಭೋ ಶಂಕರ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ಸೊ ಪೂಜೆದು ಫುಲ್ ವೀಡಿಯೋ ನಾನು ಅಪ್ಲೋಡ್ ಮಾಡಿಲ್ಲ, ಜಸ್ಟ್ ಎಲ್ಲೋ ಒಂದೊಂದು ಚೂರು ಚೂರು ಹಾಕಿದ್ದೀನಿ ಅಷ್ಟೇ. ಯಾಕೆಂದರೆ ಫುಲ್ಲು ಲೆಂತಿಯಾಗಿ ಹೋಗುತ್ತೆ ಫುಲ್ ವೀಡಿಯೋ ಹಾಕಿದ್ರೆ. ಸೊ ಹಾಗಾಗಿ ಸ್ವಲ್ಪ ವೀಡಿಯೋಗಳನ್ನ ಫಾಸ್ಟಲ್ಲಿ ಹಾಕಿರ್ಬೋದು, ಹಾಗೆ ಸ್ವಲ್ಪ ಸ್ವಲ್ಪ ವೀಡಿಯೋನ ಹಾಕಿದ್ದೀನಿ ಅಷ್ಟೇ. ಆ್ಯಂಡು ಪೂಜೆ ಎಲ್ಲ ಚೆನ್ನಾಗಾಯಿತು, ಬಂದವ್ರಿಗೆ ಊಟ ಎಲ್ಲ ಕೊಟ್ಟು. ಆ್ಯಂಡ್ ನನ್ನ ಫ್ರೆಂಡು ಸಹ ಪಾಪ ಬೆಳಗ್ಗೆನೇ ಬಂದಿದ್ದರು ಅವರು. ಎಲ್ಲನೂ ಇಲ್ಲಿ ರೆಡಿ ಮಾಡಿ ಆಮೇಲೆ ಇನ್ನೊಂದು ಫಂಕ್ಷನ್ ಇದೆ ಅಲ್ಲೇ ಮನೆ ಹತ್ರ ಅಂತ ಅವ್ರು ಹೋಗಿ ಲಾಸ್ಟ್ ಮೂಮೆಂಟಲ್ಲಿ ಇನ್ನೇನು ಊಟಕ್ಕೆ ಇಡ್ತಾಯಿದ್ವಿ, ಪೂಜೆ ಆಯಿತು, ಆವಾಗ ಬಂದರು. ಪಾಪ ಹೋಮ ನಡೀತಿದ್ದಾಗೇನೋ ಅವ್ರು ಹೋಗಿದ್ದು, ಅಲ್ಲೊಂದು ಫಂಕ್ಷನ್ ಇದೆ ಮುಗಿಸ್ಕೊಂಬಂದ್ಬಿಡ್ತೀವಿ ಅಂತ ಸರಿ ಅಂದ್ಬಿಟ್ಟು ಅವ್ರು ಹೋಗಿ ಆಮೇಲೆ ಬಂದರು ಮತ್ತೆ ಪಾಪ. ಸೊ ಇನ್ನು ಬಂದಿರೋರಿಗೆಲ್ಲರಿಗೂ ಊಟಕ್ಕೆ ಕೊಟ್ಟು ನಂತರ ಲಾಸ್ಟಲ್ಲಿ ನಾವು ಊಟ ಮಾಡ್ತಾಯಿದ್ದೀವಿ. ತುಂಬಾ ಸಾಕಾಗ್ಬಿಟ್ಟಿತ್ತು, ಸುಸ್ತಾಗಿತ್ತು, ಅಷ್ಟೇ ಖುಷಿ ಆಯಿತು. ಏಕೆ ಅಂದರೆ ಪೂಜೆ ಎಲ್ಲ ಚೆನ್ನಾಗಾಯಿತು ಆ್ಯಂಡ್ ಊಟ ಎಲ್ಲ ಚೆನ್ನಾಗಿ ಬಂದಿದೆ, ಮನೆಗೆ ಮಾಡಿರೋದ್ರು ಊಟ. ನಾವೇನು ಅಂದ್ಕೊಂಡ್ವಿ ಕ್ಯಾ ಇದ್ರಲ್ಲಿ ತರಿಸ್ಬಿಟ್ಟೋಣ, ಅಂದ್ಕೊಂಡ್ವಿ ಹೋಟೆಲಲ್ಲಿ. ಬಟ್ ಯಾಕೋ ನನಗೆ ಇಷ್ಟ ಆಗಲಿಲ್ಲ, ಬೇಡ ನಾವೇ ಮಾಡೋಣ ಅಂತ ಅಂದೆ ನನ್ನ ಹಸ್ಬೆಂಡ್ಗೆ. ಅವರು ಹೆಂಗೆ ಮಾಡೋದು, ಸೊ ನೀನೇ ಪೂಜೆಗೂ ಬೇರೆ ನಾವೇ ಕುತ್ಕೊಬೇಕು ಆ್ಯಂಡು ಊಟಕ್ಕೂ ಅಡುಗೆನೂ ನೀನೇ ಮಾಡಬೇಕು ಅಂದರೆ ಆಗಲ್ಲ ಅಂತ ಅಂದರು. ನಾನು ಹೇಳಿದ್ನಲ್ಲ, ಅಡುಗೆನ ಇವ್ರು ಯಾರೂ ಸಹ ಅಂದರೆ ನನ್ನ ಅಕ್ಕೋರು ಯಾರೂ ಅವರು ನೀನೇ ಮಾಡು, ನೀನೇ ಚೆನ್ನಾಗಿ ಮಾಡ್ತೀಯ ಅಂತ ಈ ಥರ ಹೇಳ್ತಾರೆ. ಸೊ ಹಾಗಾಗಿ ಅವರೆಲ್ಲನೂ ಹೆಲ್ಪ್ ಮಾಡಿ ಕೊಡ್ತಾರೆ, ನಾನೇ ಅಡುಗೆ ಮಾಡಬೇಕು ಇವತ್ತು. ಸೊ ಹಾಗಾಗಿ ಬೇಡ ಹೋಟೆಲಿಂದ ತರಿಸ್ತೀನಿ ಅಂತ ಹೇಳಿದ್ರು. ನಾನು ಯಾಕೋ ಇಷ್ಟ ಆಗಲಿಲ್ಲ, ಬೇಡ ನಾನು ಮಾಡ್ತೀನಿ ಅಂತ ಅಂದೆ. ಸರಿ ಅಂದ್ಬಿಟ್ಟು ನೋಡಿ ಎಲ್ಲನೂ ಆರಾಮಾಗಿ ಆಯಿತು. ಹಾಗೆ ಊಟನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿತ್ತು ಊಟ ಎಲ್ಲ. ಸೊ ಇನ್ನು ಅದಕ್ಕೂ ಸ್ವಲ್ಪ ಸಾಕಾದಂಗೆ ಆಗಿತ್ತು, ಯಾಕಂದರೆ ನಾನು ಉಪವಾಸ ಇದ್ದೆ, ಮೂರು ಗಂಟೆ ಆಗಿತ್ತೇನೋ, ಒಂದು <laughs> ಸ್ವಲ್ಪನೂ ನೀರು ಸಹ ಕುಡಿದಿರಲಿಲ್ಲ, ಹಾಲು ಸಹ ಕುಡಿದಿರಲಿಲ್ಲ. ನನ್ನ ಹಸ್ಬೆಂಡು ಅಷ್ಟೇ, ನಾನು ಅಷ್ಟೇ, ಇಬ್ಬರೂ ಉಪವಾಸ. ಸೊ ಆದ್ರೂ ಉಪವಾಸ ಅನ್ನೋದೇ ಕಾಣಲಿಲ್ಲ ನನಗೆ, ಸ್ವಲ್ಪ ಸಾಕಾದಂಗಾಯಿತು, ನಿದ್ದೆ ಇರಲಿಲ್ವಲ್ಲ. ಆಮೇಲೆ ಹೋಮ ಮುಂದೆ ಬೇರೆ ಕೂತಿದ್ದು ಫಸ್ಟ್ ಟೈಮು, ಸ್ವಲ್ಪ ಕಣ್ಣುರಿ ಈ ಥರ ಎಲ್ಲ ಆಗಿತ್ತು. ಸೊ ಆದರೂ ಖುಷಿ ಇತ್ತು, ಎಲ್ಲರೂ ಬಂದರು ಆ್ಯಂಡ್ ಊಟ ಎಲ್ಲ ಚೆನ್ನಾಗಾಗಿದೆ, ಪೂಜೆ ಎಲ್ಲ ಚೆನ್ನಾಗಾಯಿತು, ನನಗೆ ಅದೊಂದು ಖುಷಿ ಆಯಿತು. ಸೊ ಇನ್ನು ನಾವು ಕೂಡ ಊಟಕ್ಕೆ ಕೂತ್ಕೊಂಡ್ವಿ ಲಾಸ್ಟಾಗಿ. ಅಮ್ಮ, ಅಜ್ಜಿ, ಮಕ್ಕಳು ಆ್ಯಂಡ್ ನನ್ನ ಅಕ್ಕಂದಿರು, ನನ್ನ ತಮ್ಮ, ಈ ಥರ. ಪಾಪ ನನ್ನ ಫ್ರೆಂಡೂ ಬನ್ನಿ ಕೂತ್ಕೊಳ್ಳಿ ಊಟಕ್ಕೆ ಅಂದರೆ ಅವರು ಅದೇ ಅಲ್ಲೊಂದು ಫಂಕ್ಷನ್ಗೆ ಹೋಗಿದ್ದೆ ಅಂದ್ರಲ್ಲ, ಅಲ್ಲೂ ಊಟ ಮುಗಿಸ್ಕೊಂಬಂದಿದ್ರು. ಸೊ ಹಾಗಾಗಿ ನಾನೇ ಊಟ ಬಡಿಸ್ತೀನಿ, ನೀವು ಕೂತ್ಕೊಳ್ಳಿ ಅಂದ್ಬಿಟ್ಟು ಪಾಪ ಅವರೇ ಊಟ ಬಡಿಸ್ತಿದ್ದಾರೆ. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮುಗಿಸ್ಕೊಂಡ್ವಿ. ಸೊ ನಿಧಾನಕ್ಕೆ ಕುತ್ಕೊಂಡು ಊಟ ಮಾಡಿಕೊಂಡು ಎದ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಫೋಟೋನ ತೊಗೊತಾ ಇದ್ದೀವಿ. ಸೊ ಫೋಟೋ ಯಾವುದು ತೊಗೊಂಡಿರಲಿಲ್ಲ, ಸ್ವಲ್ಪ ಸುಸ್ತಾದಂಗಾಗಿತ್ತು. ಫಸ್ಟ್ ಊಟ ಮಾಡಿಬಿಡೋಣ ಅಂದ್ಬಿಟ್ಟು ಊಟ ಮಾಡಿಕೊಂಡು ನಂತರ ಫೋಟೋನ ತೊಗೊತಾ ಇದ್ವಿ. ನಾನು, ನನ್ನ ಹಸ್ಬೆಂಡು, ನಮ್ಮ ಫ್ಯಾಮಿಲಿ ಆ್ಯಂಡ್ ನನ್ನ ಫ್ರೆಂಡ್ ಜೊತೆ, ಮತ್ತು ನನ್ನ ಅಕ್ಕಂದಿರ ಜೊತೆ ಆ್ಯಂಡ್ ನಮ್ಮ ಅಜ್ಜಿ ಜೊತೆ, ನಮ್ಮಮ್ಮ, ಈ ಥರ ಎಲ್ಲ ಎಲ್ಲರೂ ಸಹ ಫೋಟೋನ ತಗೊಂಡು ಆಮೇಲೆ ಸೊ ಮುಂದಿನ ಕೆಲಸಗಳ್ನ ಮಾಡ್ಕೊಂಡಿದ್ದು. ಸೊ ಓಕೆ ಫ್ರೆಂಡ್ಸ್, ತುಂಬ ಲೆಂತಿ ಆಯಿತು ವಿಡಿಯೋ. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು, like, share and comment please. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.